ಹಲೋ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸಮನ್ವಿ ಸಮರ್ಥ್ ಭಾವನಾತ್ಮಕ ಪ್ರೇಮ ಕಥೆ ಭಾಗ 52. ತೂ, ನೀವು ಮನುಷ್ಯರಾ? ನೀವಿಂಥ ಗೋಮುಖ ವ್ಯಾಘ್ರ ಎಂದು ಗೊತ್ತಿದ್ರೆ ನಾನು ಮನೆ ಒಳಗೆ ಬರ್ತಾ ಇರಲಿಲ್ಲ. ನೀವು ತಿಳ್ಕೊಂಡಿರೋ ಅಂಥ ಕೀಳುಮಟ್ಟದ ಹೆಣ್ಣು ನಾನಲ್ಲ. ನಮ್ಮನೆಯವರಿಗೆ ಗೊತ್ತಾದ್ರೆ ನಿಮ್ಮನ್ನ ಸುಮ್ನೆ ಬಿಡಲ್ಲ. ನೀರಜ್ ವಿಲಕ್ಷಣ ನಗೆ ನಗುತ್ತಾ, ಇಂದಲ್ಲ ನಾಳೆ ನೀನು ನನ್ನತ್ರ ಬರಲೇಬೇಕು. ಬಂದೇ ಬರ್ತೀಯ. ಇಲ್ಲಿಯವರೆಗೆ. ಸಮರ್ಥ್ನ ಮಗಳು ಅಪ್ಪನ ಮುದ್ದಿನ ಮಗಳಾಗಿ ಬೆಳೆಯುತ್ತಾಳೆ. ಸನಾ ಈಗ ಕೆಜಿ ಕ್ಲಾಸ್ಗೆ ಹೋಗುತ್ತಿದ್ದಳು. ತಾನು ಪತ್ನಿಯನ್ನು ಬೈದಿದ್ದು ಮಗಳಿಗೆ ಇಷ್ಟವಾಗಲಿಲ್ಲ ಎಂದು ಅರ್ಥವಾಗಿತ್ತು ಸಮರ್ಥ್ಗೆ. ಮುಂದುವರಿದ ಭಾಗ. ಮಕ್ಕಳ ಮುಂದೆ ಹಿರಿಯರು ಜಗಳ ಆಡುವುದಾಗಲಿ ಬೈಯುವುದಾಗಲಿ ಮಾಡಬಾರದು. ಇದರಿಂದ ಮಕ್ಕಳ ಮೇಲೆ ಪರಿಣಾಮ ಬೀರುತ್ತದೆ ಎಂದು ಸಮರ್ಥ್ಗೆ ಅರ್ಥವಾಗಿತ್ತು. ಸನಾಳನ್ನು ಅವನು ಮುದ್ದಿಸುವುದು ಜಾಸ್ತಿಯಾಗಿತ್ತು. ಸಮರ್ಥ್ ಮಗಳನ್ನು ಹೊರಗೆ ಕರೆದೊಯ್ದು ಅವಳಿಗೆ ಬೇಕಾದ್ದನ್ನು ಕೊಡಿಸುವುದು ಎಲ್ಲ ಮಾಡುತ್ತಿದ್ದ. ಆದರೂ ತಂದೆ ಮಾಡಿದ್ದು ತಪ್ಪು ಎಂದು ಅವಳ ಮನಸ್ಸಿಗೆ ಕಂಡಾಗ. ಅವಳದನ್ನು ನೇರವಾಗಿ ಹೇಳಿಬಿಟ್ಟಿದ್ದಳು. ಅಷ್ಟು ಪುಟ್ಟ ಹುಡುಗಿಯಾದ್ರೂ ಎಷ್ಟು ನೀಟಾಗಿ ಜಡ್ಜ್ಮೆಂಟ್ ಕೊಟ್ಲು ನನ್ ಮಗಳು. ತಪ್ಪು ಯಾರ್ ಮಾಡಿದ್ರೂ ತಪ್ಪು ಅಂತ ಹೇಳೋ ಧೈರ್ಯ ಬೇಕು. ಆ ಧೈರ್ಯ ಇದೆ ನನ್ ಮಗಳಿಗೆ. ಮಗಳನ್ನು ಹೊಗಳಿದ ಸಮರ್ಥ್. ಇದು ಧೈರ್ಯದ ಪ್ರಶ್ನೆ ಆಗಿರಲಿಲ್ಲ. ಮಗುವಿಗೆ ತಂದೆ ತಾಯಿಯ ಮೇಲೆ ರೇಗುತ್ತಿರುವುದು ಸರಿಯಲ್ಲ ಎಂದು ಎನಿಸಿತ್ತು. ಮಗು ತನ್ನ ತಂದೆಯ ಬಳಿ ತನ್ನ ಪರವಾಗಿ ವಾದಿಸಿದ್ದು ಕಂಡು ಸಮನ್ವಿ ನಗುತ್ತಾ ಉತ್ತರಿಸಿದಳು. ಅವಳು ನಿಮ್ಮ ಮಗಳು ಅಂತಾನೆ ಅನ್ಕೊಂಡಿದ್ದೆ. ಆದರೆ ಇವತ್ತು ಪ್ರೂವ್ ಮಾಡಿದ್ಲು ಅವಳು ನಿಮ್ಗೊಬ್ರಿಗೆ ಮಗಳಲ್ಲ ನಂಗೂ ಮಗಳು ಅಂತ. ಮಗಳು ತನ್ನ ಪರವಾಗಿ ಮಾತಾಡಿದ್ದು ಸಮನ್ವಿಗೆ ಹಿಡಿಸಲಾರದಷ್ಟು ಸಂತೋಷವಾಗಿತ್ತು. ಸಮನ್ವಿ ಮಗುವಿಗಾಗಿ 9 ತಿಂಗಳು ತುಂಬಾ ಕಷ್ಟಪಟ್ಟಿದ್ದಳು. ಈಗಲೂ ಅಷ್ಟೇ ತನ್ನ ಆಸೆ ಆಕಾಂಕ್ಷೆಗಳನ್ನು ಬದಿಗಿಟ್ಟು ಮಗುವಿಗಾಗಿಯೇ ಜೀವನದ ಬಲು ಪಾಲು ಸಮಯವನ್ನು ಮುಡಿಪಾಗಿಟ್ಟಿದ್ದಳು. ಅವಳು ಬರೀ ಪಾಪದ ಹುಡುಗಿ. ಗಂಡನ ಮುಂದೆ ವಾದಿಸುತ್ತಿರಲಿಲ್ಲ. ಅವನು ಇನ್ನೊಂದು ಮಾತಾಡಿದರೂ ಅವಳು ಅತ್ತು ಬಿಡುತ್ತಿದ್ದಳಷ್ಟೇ. ಸಮನ್ವಿ ಅವನಿಗೆ ತಿಳಿಸದೆ ಇರಲು ಅವಳದೇ ಆದ ಕಾರಣವಿತ್ತು. ಇದು ತುಂಬಾ ಸೂಕ್ಷ್ಮ ವಿಚಾರವಾಗಿತ್ತು. ಒಂದು ವೇಳೆ ಅವನಿಗೆ ತಿಳಿಸಿದರೆ ಅವನು ಅಲ್ಲಿಂದ ಓಡಿಕೊಂಡು ಬರುತ್ತಿದ್ದ. ಇಲ್ಲಿ ಅತ್ತೆ ಮಾವ ಅವಳ ಬಗ್ಗೆ ಕಾಳಜಿ ವಹಿಸಿ ಔಷಧೋಪಚಾರವನ್ನು ಮಾಡಿಸಿದ್ದರು. ತಾವು ಸೊಸೆಯನ್ನು ಸರಿಯಾಗಿ ನೋಡಿಕೊಳ್ಳುತ್ತಿಲ್ಲ ಎಂದು ಅವಳು ಮಗನನ್ನು ಕರೆಸಿಕೊಂಡಿದ್ದಾಳೆ ಎಂದು ಅವರ ಮನಸ್ಸಿಗೆ ಬರಬಾರದಲ್ಲ. ಅವರ ಮನಸ್ಸಿಗೂ ನೋವು ಮಾಡುವ ಇಚ್ಛೆ ಇರಲಿಲ್ಲ ಅವಳಿಗೆ. ಈ ಕಾರಣಕ್ಕಾಗಿ ಅತ್ತೆ ಹೇಳಿದ ಮೇಲೆ ಅವಳು ಗಂಡನಿಗೆ ಕರೆ ಮಾಡಿ ವಿಷಯ ತಿಳಿಸಿರಲಿಲ್ಲ. ಈ ವಿಚಾರವನ್ನು ಸಮರ್ಥ್ ಬಳಿ ಹೇಳಿದರೆ ಅವನು ಅರ್ಥ ಮಾಡಿಕೊಳ್ಳಬೇಕಲ್ಲ. ಇಂದು ಪುಟ್ಟ ಮಗಳು ಆ ಪರಿಸ್ಥಿತಿಯನ್ನು ಅಚ್ಚುಕಟ್ಟಾಗಿ ನಿಭಾಯಿಸಿಬಿಟ್ಟಿದ್ದಳು. ಅವಳು ಎಲ್ಲರ ಮನಸ್ಸನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡು ಜೀವನ ನಡೆಸುತ್ತಿದ್ದುದರಿಂದ ಮನೆ ಶಾಂತವಾಗಿತ್ತು. ಎಲ್ಲರಿಗೂ ಹೊಂದಿಕೊಂಡು ಹೋಗುವ ಸಮನ್ವಿಯ ಸ್ವಭಾವ ಸೀತಾರಾಮಯ್ಯ ದಂಪತಿಯವರಿಗೂ ತುಂಬಾ ಇಷ್ಟವಾಗಿತ್ತು. ಇಂದು ಸಮನ್ವಿಗೆ ಸ್ಪಷ್ಟವಾಗಿ ಅರ್ಥವಾಗಿತ್ತು ತನ್ನ ಮಗಳಿಗೆ ತನ್ನ ಮೇಲೆ ಅಪರಿಮಿತವಾದ ಪ್ರೀತಿ ಇದೆ ಎಂದು.
ಸನಾ ಕೆಜಿ ಕ್ಲಾಸಿಗೆ ಹೋಗುತ್ತಿದ್ದಳಲ್ಲ, ಅವಳಿಗೆ ಅಲ್ಲಿ ನಿಶಾ ಎಂಬ ಗೆಳತಿಯಿದ್ದಳು. ಸನಾಳನ್ನು ದಿನಾ ಸಮನ್ವಿ ಡ್ರಾಪ್ ಮಾಡುತ್ತಿದ್ದರೆ, ನಿಶಾಳನ್ನು ಅವಳ ತಂದೆ ನೀರಜ್ ಅಥವಾ ತಾಯಿ ನಿತ್ಯಾ ಡ್ರಾಪ್ ಮಾಡುತ್ತಿದ್ದರು. ಮಕ್ಕಳಿಂದಾಗಿ ಸಮನ್ವಿ ಮತ್ತು ನಿತ್ಯಾಗೆ ಪರಿಚಯ ಆಗಿತ್ತು. ಸನಾಳ ಸ್ಕೂಲ್ ಜವಾಬ್ದಾರಿ ಪೂರ್ತಿ ಸಮನ್ವಿಗೆ ವಹಿಸಿ ಸಮರ್ಥ್ ನಿರಾಳನಾಗಿ ಬಿಟ್ಟಿದ್ದ. ಸಮರ್ಥ್ಗೆ ಇತ್ತೀಚೆಗೆ ಬಿಸಿನೆಸ್ ಟೂರ್ ಇರುತ್ತಿದ್ದುದರಿಂದ ಅವನು ತಿಂಗಳಲ್ಲಿ ಒಂದು ವಾರವಾದರೂ ಮನೆಯಿಂದ ಹೊರಗೆ ಇರುತ್ತಿದ್ದ. ಸನಾಗೂ ಇದು ಅಭ್ಯಾಸವಾಗಿಬಿಟ್ಟಿತ್ತು. ಅವಳು ಹೆಚ್ಚು ಗಲಾಟೆ ಮಾಡುತ್ತಿರಲಿಲ್ಲ. ಅಂದು ರಾತ್ರಿ ಸಮರ್ಥ್ ಪತ್ನಿಯ ಬಳಿ ಪೀಠಿಕೆ ಹಾಕಿದ್ದ. ಇವತ್ತು ನಾನ್ ನಿಂಗೊಂದು ಗುಡ್ ನ್ಯೂಸ್ ಹೇಳ್ತಾ ಇದ್ದೀನಿ. ನಾನು ಒಂದ್ತಿಂಗಳು ಅಮೆರಿಕಾಕ್ಕೆ ಹೋಗ್ತಾ ಇದ್ದೀನಿ. ಅದಕ್ಕಿರೋ ಏರ್ಪಾಡೆಲ್ಲ ಮಾಡಿಯಾಗಿದೆ. ನಾಡಿದ್ದು ಹೋಗೋದು ಅಂತ ಕನ್ಫರ್ಮ್ ಆಯ್ತು. ಕನ್ಫರ್ಮ್ ಆದ್ಮೇಲೆ ಹೇಳೋಣ ಅಂತ ನಿಂಗೆ ಮೊದ್ಲೇ ತಿಳಿಸಿಲ್ಲ. ಅವನಿಗೆ ಅದು ಗುಡ್ ನ್ಯೂಸ್. ಆದರೆ ಸಮನ್ವಿಗೆ ಅದು ಗುಡ್ ನ್ಯೂಸ್ ಆಗಿರ್ಲಿಲ್ಲ. ಅವಳ ಮುಖ ಸಪ್ಪೆಯಾದ್ದನ್ನು ಅವನು ಗಮನಿಸಿದ್ದ. ಸಮನ್ವಿಗೂ ಅವನೊಂದಿಗೆ ಹೋಗುವ ಆಸೆಯಿತ್ತು. ಆದರೆ ಸಮರ್ಥ್ ಬಿಸಿನೆಸ್ ಟೂರ್ ಹೋಗುವಾಗ ಎಲ್ಲಿಗೂ ಪತ್ನಿ, ಮಗಳನ್ನು ಕರೆದೊಯ್ಯುತ್ತಿರಲಿಲ್ಲ. ಅದು ಸಮನ್ವಿಗೆ ಗೊತ್ತಿದ್ದರಿಂದ ಅವಳು ಅವನಲ್ಲಿ ಏನನ್ನೂ ಹೇಳಲು ಹೋಗಲಿಲ್ಲ. ಅವನಾಗಿಯೇ ಹೇಳಿದ. ಅಷ್ಟೊಂದು ದಿನ ಚಿನ್ನುಗೆ ಸ್ಕೂಲ್ ಮಿಸ್ ಆಗೋದು ಬೇಡ ಇಲ್ಲಾಂದ್ರೆ ಈವಾಗ್ಲೇ ನಿಮ್ಮನ್ನೂ ಕರ್ಕೊಂಡ್ ಹೋಗ್ತಾ ಇದ್ದೆ. ಸಮರ್ಥ್ ಸ್ಪಷ್ಟವಾಗಿ ಅವರಿಬ್ಬರನ್ನೂ ಕರೆದುಕೊಂಡು ಹೋಗಲು ಸಾಧ್ಯವಿಲ್ಲ ಎಂಬುದನ್ನು ಸ್ಪಷ್ಟಪಡಿಸಿದ್ದ. ಅದನ್ನು ಕೇಳಿ ಸಮನ್ವಿಗೆ ತೀವ್ರ ನಿರಾಸೆಯಾಗಿತ್ತು. ಅವಳ ಕಣ್ಣುಗಳು ಆಗಲೇ ಕೊಳಗಳಾಗಲಾರಂಭಿಸಿದ್ದವು. ಆದರೂ ಬಲವಂತದಿಂದ ಕಣ್ಣೀರು ಹೊರಗೆ ಬರದಂತೆ ತಡೆದುಕೊಂಡಳು. ಆದರೆ ಸಮರ್ಥ್ ಅದಾಗಲೇ ಅದನ್ನು ಕಂಡಿದ್ದ. ನಾನು ಎಲ್ಲಿ ಹೋಗ್ಬೇಕಾದ್ರೂ ನೀನು ಅತ್ತು ಕಣ್ಣೀರು ಹಾಕಿ ಕಳಿಸಿಕೊಡ್ತೀಯಲ್ಲ, ನಿಂಗೇನೂ ಅನ್ಸಲ್ವಾ? ನಂಗೇನ್ ಅನ್ಸುತ್ತೆ ಗೊತ್ತಾ? ನರ್ಸರಿ ಸ್ಕೂಲ್ಗೆ ಹೋಗೋ ಮಕ್ಳು ಮೊದಲನೇ ದಿನ ಅಮ್ಮನ್ನ ಬಿಟ್ಟು ಹೋಗೋ ಮನಸ್ಸಿಲ್ಲದೆ ಅಳ್ತಾರಲ್ಲ, ಅದೇ ಜ್ಞಾಪಕಕ್ಕೆ ಬರುತ್ತೆ. ನೀನೇನು ಎಳೆ ಮಗು ಅಲ್ಲ. ನಿನ್ ಮಗಳು ನರ್ಸರಿ ಸ್ಕೂಲ್ಗೆ ಹೋಗ್ತಾ ಇದ್ದಾಳೆ. ಅವಳು ಮೊದಲ ದಿನ ಸ್ಕೂಲ್ಗೆ ಹೋಗ್ಬೇಕಾದ್ರೂ ಇಷ್ಟು ಅತ್ತಿರ್ಲಿಲ್ಲ. ಅವನು ಅವಳನ್ನು ರೇಗಿಸಿದ. ಸಮನ್ವಿ ತಡೆಹಿಡಿದಿದ್ದ ಕಣ್ಣೀರು ಈಗ ಹರಿಯಲಾರಂಭಿಸಿತ್ತು. ತನ್ನ ತೋರು ಬೆರಳಿಂದ ಅವಳ ಕಣ್ಣೀರನ್ನು ಒರೆಸಿದ. ಒಂದೇ ತಿಂಗ್ಳು. ಆಮೇಲೆ ಬಂದ್ಬಿಡ್ತೀನಿ. ಈ ಸಲ ನಿಮ್ಮನ್ನ ಕರ್ಕೊಂಡ್ ಹೋದ್ರೂ ಸೈಟ್ ಸೀಯಿಂಗ್ಗೆ ಅಂತ ನಿಮ್ಮನ್ನ ಎಲ್ಲೂ ಹೊರಗೆ ಕರ್ಕೊಂಡ್ ಹೋಗೋಕೆ ಆಗಲ್ಲ. ಸಾವಿರಾರು ಕಿಲೋಮೀಟರ್ ಪ್ರಯಾಣ ಮಾಡಿ ಹೋಟೆಲ್ ರೂಮಲ್ಲೋ, ಶ್ರುತಿ ಮನೇಲೋ ಇರೋ ಪಕ್ಷಕ್ಕೆ ನಾನ್ಯಾಕೆ ನಿಮ್ಮನ್ನ ಅಲ್ಲಿಗೆ ಕರ್ಕೊಂಡ್ ಹೋಗ್ಬೇಕು? ಶ್ರುತಿ ಮನೆಯಲ್ಲಿ ಅಷ್ಟೊಂದಿನ ಉಳ್ಕೊಳ್ಳೋಕೆ ಮೊದ್ಲೇ ನಿಂಗೆ ಮನಸ್ಸಿಲ್ಲ ಅಲ್ವಾ? ಈ ಸಲ ಚಿನ್ನುಗೆ ಹಾಲಿಡೇಸ್ ಬಂದಾಗ ನಿಮ್ಮಿಬ್ರನ್ನೂ ಎಲ್ಲಿಗಾದ್ರೂ ಕರ್ಕೊಂಡ್ ಹೋಗ್ತೀನಿ. ನೀನ್ ಈಗ ಬೇಜಾರ್ ಮಾಡ್ಕೊಂಡು ಅಳ್ತಾ ನನ್ನ ಕಳಿಸ್ಬಾರ್ದು. ನಿನ್ನ ಮತ್ತು ಚಿನ್ನೂನ ನಾನು ಎಷ್ಟು ಮಿಸ್ ಮಾಡ್ಕೋತೀನಿ ಅಂತ ನಿಂಗೆ ಗೊತ್ತೇ ಇದೆ. ಮತ್ತೆ ನೀನು ನನ್ನ ಪರಿಸ್ಥಿತೀನ ಅರ್ಥ ಮಾಡ್ಕೋಬೇಕು. ಅವನು ಅವಳನ್ನು ಅನುನಯಿಸಲು ನೋಡಿದ. ಆದರೆ ಅವಳು ಸಮಾಧಾನಗೊಳ್ಳಲಿಲ್ಲ.
ಅವಳ ಅಳು ಇನ್ನೂ ಜಾಸ್ತಿಯಾಯಿತು. ಮಗಳಿಗೂ ಪ್ರಿಕೆಜಿ ಕ್ಲಾಸು. ಅವಳಿಗೆ ಕ್ಲಾಸ್ ಮಿಸ್ ಆದರೆ ಏನೂ ಆಗುತ್ತಿರಲಿಲ್ಲ ಎಂದು ಸಮನ್ವಿಗೆ ಅನಿಸಿತ್ತು. ಅದನ್ನೇ ಗಂಡನ ಬಳಿ ಹೇಳಿದಳು. ಅವಳಿನ್ನು ಪ್ರಿಕೆಜಿ ಕ್ಲಾಸಲ್ವಾ? ಅಷ್ಟೊಂದಿನ ಕ್ಲಾಸ್ ಮಿಸ್ ಆದ್ರೂ ಏನೂ ಆಗಲ್ಲ. ತುಂಬಾ ದಿನ ಆಯ್ತು ನಿಮ್ ಜೊತೆ ಎಲ್ಲೂ ಹೊರಗೆ ಹೋಗದೆ. ನಾವು ಬರ್ಲಾ ನಿಮ್ ಜೊತೆ? ಕೇಳಿಕೊಂಡಳು ಅವನನ್ನು. ನಾನು ಹೋಗ್ತಿರೋದು ಫಾರಿನ್ಗೆ. ಅದಕ್ಕೆ ಬೇಕಿರೋ ವ್ಯವಸ್ಥೆಗಳನ್ನ ಮಾಡೋಕಾಗಲ್ಲ. ಆದ್ದರಿಂದ ನಿಮ್ಮನ್ನ ಈ ಸಲ ಕರ್ಕೊಂಡು ಹೋಗೋಕಾಗಲ್ಲ. Sorry, I am really sorry. ಅವಳ ನಿರಾಶೆಯನ್ನು ಗಮನಿಸಿ ಅವನು ಮಾತು ಮುಂದುವರಿಸಿದ. ನಾನು ಬಿಸಿನೆಸ್ ಟೂರ್ ಹೋಗೋವಾಗ ನಿಮ್ಮನ್ನ ಕರ್ಕೊಂಡು ಹೋಗೋಲ್ಲ ಅಂತ ಗೊತ್ತಿದೆ ಚಿನ್ನುಗೆ. ಒಂದ್ವೇಳೆ ಈ ಸಲ ನಾನು ಕರ್ಕೊಂಡು ಹೋದ್ರೆ ಮುಂದಿನ್ಸಲ ಅವಳು ಬರ್ತೀನಿ ಅಂತ ಹಠ ಮಾಡೋಕೆ ಶುರು ಮಾಡ್ತಾಳೆ. ಆಮೇಲೆ ಪ್ರಾಬ್ಲಮ್ ಆಗುತ್ತೆ. ಅವನಾಗಲೇ ತನ್ನ ನಿರ್ಧಾರವನ್ನು ಮಾಡಿದ್ದು ಇನ್ನು ಬದಲಾಯಿಸಲು ಸಾಧ್ಯವಿಲ್ಲ ಎಂದು ಅರಿವಾಗಿತ್ತು ಸಮನ್ವಿಗೆ. ತನ್ನ ಆಸೆ, ಆಕಾಂಕ್ಷೆಗಳನ್ನು ಬಲವಂತವಾಗಿ ಹತ್ತಿಕ್ಕಿಕೊಂಡಳು ಸಮನ್ವಿ. ನಿಂಗೆ ಏನೇನ್ ಬೇಕೋ ಎಲ್ಲ ಈವಾಗ್ಲೇ ಕೊಟ್ಬಿಟ್ಟು ಹೋಗ್ತೀನಿ. ಆಮೇಲೆ ಬಂದ್ಮೇಲೆ ಡಬಲ್ ಕೋಟಾ ಕೊಡ್ತೀನಿ. ಅವಳನ್ನು ಅನುನಯಿಸುತ್ತಿದ್ದ ಸಮರ್ಥ್. ಅವನ ಮೇಲೀಗ ಕೋಪಿಸಿಕೊಂಡಿದ್ದಳು ಸಮನ್ವಿ. ಅವನು ಅವಳ ಕೆನ್ನೆಯತ್ತ ತುಟಿ ತಂದಾಗ ಇದೇ ಮೊದಲ ಬಾರಿಗೆ ಅವನನ್ನು ದೂಡಿದಳು. ನನ್ನ ದೂರ ಮಾಡ್ತೀಯಾ? ಇನ್ನು ಒಂದು ತಿಂಗಳು ನಿಂಗೆ ಸಿಕ್ಕಲ್ಲ ನಾನು. ನಿನ್ನ ಈ ವರ್ತನೆಗೆ ಆಮೇಲೆ ನೀನು ಪಶ್ಚಾತ್ತಾಪ ಪಡ್ತೀಯ. ಆದರೂ ಅವಳು ಅವನಿಗೆ ಸಹಕರಿಸಲಿಲ್ಲ. ಈ ಬಾರಿ ಅವನು ಹೋಗುವಾಗಲೂ ಸಮನ್ವಿ ಅವನೊಂದಿಗೆ ರಾಜಿಯಾಗಿರಲಿಲ್ಲ. ಭಾರವಾದ ಮನಸ್ಸಿನೊಂದಿಗೆ ಸಮರ್ಥ್ ಅಮೆರಿಕಕ್ಕೆ ಹಾರಿದ್ದ. ಸಮರ್ಥ್ ಅಮೆರಿಕಕ್ಕೆ ತಲುಪುತ್ತಲೇ ತಾನು ಕ್ಷೇಮವಾಗಿ ತಲುಪಿರುವ ಬಗ್ಗೆ ಕರೆ ಮಾಡಿ ತಿಳಿಸಿದ್ದ. ಅವನು ಅಮೆರಿಕಕ್ಕೆ ಹೋದ ಮರುದಿನ. ಮಗಳ ಸ್ಕೂಲಲ್ಲಿ PTA meeting ಇತ್ತು. ಸಮನ್ವಿ ಮೀಟಿಂಗ್ ಅಟೆಂಡ್ ಆಗಲು ಸ್ಕೂಲ್ಗೆ ಹೋಗಿದ್ದಳು. ಸ್ಕೂಲಲ್ಲಿ ದಿನಾ ಕಂಡು ನಿತ್ಯಾ ಮತ್ತು ಸಮನ್ವಿಗೆ ಗೆಳೆತನವಾಗಿತ್ತು. ಅಲ್ಲದೆ ಅವರು ಸಮನ್ವಿಯವರ ಮನೆಯ ಹಿಂದಿನ ರೋಡಿನಲ್ಲೇ ವಾಸವಾಗಿದ್ದರು. ಸಾಮಾನ್ಯವಾಗಿ ಹೆಚ್ಚಿನ ಮಕ್ಕಳ ಪೇರೆಂಟ್ ಇಬ್ಬರು ಬಂದಿದ್ದರು. ಇಂದು ಕೂಡ ಸಮನ್ವಿ ಒಬ್ಬಳೇ ಬಂದಿದ್ದಳು. ಅದನ್ನು ಕಂಡು ನಿತ್ಯಾ ವಿಚಾರಿಸಿಕೊಂಡಿದ್ದಳು. ಇವತ್ತು ನೀವು ಒಬ್ರೇನಾ ಬಂದಿದ್ದು? ನಿಮ್ಮನೆಯವರು ಬಂದಿಲ್ವಾ? ನಿಮ್ಮನೆಯವರನ್ನ ಸ್ಕೂಲ್ಗೆ ಬಂದಿದ್ದನ್ನ ನಾನು ಇದುವರ್ಗೂ ನೋಡೇ ಇಲ್ಲ. ಇಲ್ಲ, ಅವರು ಊರಲ್ಲಿಲ್ಲ. ಅದಕ್ಕೆ ಇವತ್ತು ಬಂದಿಲ್ಲ. ನಾವಂತೂ ಮಗಳ PTA ಮೀಟಿಂಗ್ಗೆ ಗಂಡ ಹೆಂಡತಿ ಇಬ್ರೂ ಬರ್ತೀವಿ ಹೆಮ್ಮೆಯಿಂದ ಹೇಳಿಕೊಂಡಳು ನಿತ್ಯಾ. ಸಮನ್ವಿಯ ಮುಖ ಚಿಕ್ಕದಾಯಿತು. ಅವರು ನಿನ್ನೆ ತಾನೇ ಅಮೆರಿಕಾಗೆ ಹೋದ್ರು. ಇಲ್ಲ ಅಂದ್ರೆ ಅವರು ಖಂಡಿತ ಬರ್ತಾ ಇದ್ರು. ಗಂಡನ ಪರ ವಹಿಸಿ ಮಾತಾಡಿದಳು ಸಮನ್ವಿ. ನೀರಜ್ನ ನೆಟ್ಟ ದೃಷ್ಟಿ ಅವಳ ಮೇಲಿರುವುದನ್ನು ಕಂಡು ಅವಳಿಗೆ ಇರಿಸುಮುರುಸು ಉಂಟಾಗಿತ್ತು. ನೀನು ಫ್ರೆಂಡ್ ಅಂತೀಯ, ಒಂದ್ಸತಿ ನಮ್ಮನೇಗೆ ಕರೆದಿಲ್ಲ, ಮನೇಗೆ ಕರಿ ಎಂದು ಪತ್ನಿಯ ಬಳಿ ಹೇಳಿದ ನೀರಜ್. ನಮ್ಮನೆಗೆ ಬನ್ನಿ ಎಂದು ಅಡ್ರೆಸ್ ಕೊಟ್ಟಿದ್ದಳು ನಿತ್ಯಾ. ಸಮನ್ವಿ ತಮ್ಮ ಮನೆ ಅಡ್ರೆಸ್ ಕೊಟ್ಟು ಅವರನ್ನು ತಮ್ಮ ಮನೇಗೆ ಆಹ್ವಾನಿಸಿದ್ದಳು.
ಅಲ್ಲಿಗೆ ಅವರ ಮಾತುಕತೆ ನಿಂತಿತ್ತು. ಇದು ಮುಂದೆ ಆಪತ್ತಿಗೆ ಆಹ್ವಾನವಾಗುತ್ತದೆ ಎಂದು ಗೊತ್ತಿದ್ದರೆ ಅವಳು ಹಾಗೆ ಮಾಡುತ್ತಿರಲಿಲ್ಲವೇನೋ? ಅವರಿಗೆ ಅಡ್ರೆಸ್ ಕೊಡುತ್ತಿರಲಿಲ್ಲವೇನೋ? ಮರುದಿನ ಮಧ್ಯಾಹ್ನ ಸಮನ್ವಿ ಮಗಳನ್ನು ಸ್ಕೂಲಿಂದ ಪಿಕ್ ಮಾಡಲು ಹೋಗಿದ್ದಾಗ ಕ್ಲಾಸ್ ಟೀಚರ್ ಹೇಳಿದರು. ನಿಶಾನ ನಿಮ್ ಜೊತೆ ಕಳಿಸೋಕೆ ಅವರ ಪೇರೆಂಟ್ಸ್ ಹೇಳಿದ್ದಾರೆ. ಅವಳನ್ನ ನಿಮ್ ಜೊತೆ ಕರ್ಕೊಂಡು ಹೋಗ್ತೀರಾ ಮೇಡಂ ಎಂದು ಕೇಳಿದರು. ಸಮನ್ವಿಗೆ ಯಾವುದೇ ಪ್ರಾಬ್ಲಮ್ ಇರಲಿಲ್ಲ. ಸಮನ್ವಿ ತನ್ನ ಮಗಳೊಂದಿಗೆ ನಿಶಾಳನ್ನು ಕರೆದುಕೊಂಡು ಬಂದಿದ್ದಳು. ನಿಶಾಳ ಮನೆಗೆ ತಲುಪುವಾಗ ಮಕ್ಕಳಿಬ್ಬರೂ ಕಾರಿನಲ್ಲಿ ನಿದ್ದೆ ಮಾಡಿಬಿಟ್ಟಿದ್ದರು. ನಿಶಾ ಎಚ್ಚರಗೊಳ್ಳದ್ದರಿಂದ ಮಗುವನ್ನು ಎತ್ತಿಕೊಂಡು ಅವಳ ಮನೆಗೆ ಹೋಗಿದ್ದಳು ಸಮನ್ವಿ. ಮನೆ ಬಾಗಿಲು ತೆರೆದೇ ಇತ್ತು. ಮನೆಯಲ್ಲಿ ನಿತ್ಯ ಇರಲಿಲ್ಲ. ಬದಲಾಗಿ ನೀರಜ್ ಇದ್ದ. ಮಗುವನ್ನು ಸೋಫಾದಲ್ಲಿ ಮಲಗಿಸಲು ಹೊರಟಾಗ ನೀರಜ್ ಮನೆ ಬಾಗಿಲು ಹಾಕಿ ಅವಳ ಹಿಂದೆ ಬಂದು ನಿಂತಿದ್ದ. ಅವಳು ತಿರುಗುವಾಗ ಅವನು ಸರಕ್ಕನೆ ತನ್ನ ತೋಳುಗಳಿಂದ ಅವಳ ಭುಜವನ್ನು ಬಳಸಿದ್ದ. ಇದು ಅವಳಿಗೆ ತೀರಾ ಅನಿರೀಕ್ಷಿತವಾಗಿತ್ತು. ಅವನು ಅದೆಷ್ಟು ದಿನಗಳಿಂದ ಹೊಂಚು ಹಾಕಿ ಕುಳಿತಿದ್ದನೋ. ನೀನೊಂದು ಮಗುವಿನ ತಾಯಿ ಅಂದ್ರೆ ಯಾರಾದ್ರೂ ನಂಬ್ತಾರಾ? ಇನ್ನೂ ಕಿಂಡರ್ ಗಾರ್ಡನ್ಗೆ ಹೋಗೋ ಹುಡುಗಿ ಥರ ಇದ್ದೀಯ. ಅವನು ಬಲವಂತದಿಂದ ಅವಳ ಗಲ್ಲ ಹಿಡಿದು ಎತ್ತಿದಾಗ ಮಂಜಿನಲ್ಲಿ ತೊಯ್ದು ಹೋದ ಹೂವಿನಂತೆ ಅವಳ ಮುಖ ಕಂಡು ಅವನ ಕಣ್ಣುಗಳು ಮಿಂಚಿದವು. ಎಷ್ಟು ದಿನದಿಂದ ಈ ಅವಕಾಶಕ್ಕಾಗಿ ಕಾಯ್ತಾ ಇದ್ದೆ ಗೊತ್ತಾ ನಿಂಗೆ? ಅವನ ಮಾತಿಂದ ಅವಳ ಕಣ್ಣುಗಳೂ ಆಗಲೇ ಕೊಳಗಳಾಗಲಾರಂಭಿಸಿದ್ದವು. ಸಮನ್ವಿಗೆ ಅವನ ಮಾತು ರುಚಿಸಲಿಲ್ಲ. ಅವಳು ಅವನ ಕೈಯನ್ನು ಕಿತ್ತೆಸೆದಳು. ಅವಳ ಕಣ್ಣುಗಳನ್ನು ನೋಡುತ್ತಾ ಹೇಳಿದ, ನನ್ನ ಮಾತಿಂದ ನಿಂಗೆ ಅಷ್ಟೊಂದು ನೋವಾಯ್ತಾ? ಓಕೆ, ನನ್ನ ತಪ್ಪಿಗೆ ಏನು ಪೆನಾಲ್ಟಿ ಕೊಡ್ಲಿ ಹೇಳು. ನೀನು ಕೇಳ್ದೆ ಇದ್ರೆ ನಾನೇ ಕೊಡ್ತೀನಿ. ಅವನ ಬೆರಳುಗಳು ಅವಳ ಹಣೆಯಿಂದ ಮೂಗು, ಕೆನ್ನೆ, ತುಟಿಗಳನ್ನು ಸವರಿದಾಗ ಸಮನ್ವಿಗದು ಇಷ್ಟವಾಗಲಿಲ್ಲ. ಅವಳು ಥಟ್ಟನೆ ಅಲ್ಲಿಂದ ಹೊರಡಲನುವಾದಳು. ಅವಳ ಕೈಕಾಲುಗಳು ನಡುಗುತ್ತಿದ್ದವು. ಥೂ, ನೀವು ಮನುಷ್ಯರಾ? ನೀವಿಂಥ ಗೋಮುಖ ವ್ಯಾಘ್ರ ಎಂದು ಗೊತ್ತಿದ್ರೆ ನಾನು ಮನೆ ಒಳಗೆ ಬರ್ತಾ ಇರ್ಲಿಲ್ಲ. ನೀವು ತಿಳ್ಕೊಂಡಿರೋ ಅಂಥ ಕೀಳುಮಟ್ಟದ ಹೆಣ್ಣು ನಾನಲ್ಲ. ನಾನು ಮನೆಗೆ ಹೋಗ್ತೀನಿ. ನಮ್ಮನೆಯವರಿಗೆ ಈ ವಿಷಯ ಗೊತ್ತಾದ್ರೆ ನಿಮ್ಮನ್ನು ಸುಮ್ನೆ ಬಿಡಲ್ಲ. ಧೈರ್ಯ ಮಾಡಿ ಅಷ್ಟು ಹೇಳಿದಳು ಸಮನ್ವಿ. ಅವಳ ಸ್ವರ ನಡುಗುತ್ತಿದ್ದುದು ಅವನ ಗಮನಕ್ಕೂ ಬಂದಿತ್ತು. ಸಮನ್ವಿ ಕೋಪ, ಭಯದ ಮಿಶ್ರಣದಿಂದ ತತ್ತರಿಸಿ ಹೋಗಿದ್ದಳು. ಅವನು ವಿಲಕ್ಷಣ ನಗೆ ನಗುತ್ತಾ, ನೀನು ಈಗ ನನ್ನಿಂದ ತಪ್ಪಿಸ್ಕೊಂಡು ಹೋದ್ರೂ ನೀನಾಗಿ ನೀನೇ ಬರುವಂಥ ಕೆಲಸ ಮಾಡಿದ್ದೀನಿ. ಇಂದಲ್ಲ, ನಾಳೆ ನೀನು ನನ್ನತ್ರ ಬರ್ಲೇಬೇಕು. ಬಂದೇ ಬರ್ತೀಯ. ನೀರಜ್ ಅಷ್ಟು ಆತ್ಮವಿಶ್ವಾಸದಿಂದ ಹೇಳಿಕೊಳ್ಳುತ್ತಿದ್ದ. ಅವನೇನು ಮಾಡಿದ್ದಾನೆ ಎಂದು ಸಮನ್ವಿಗೆ ಅರ್ಥವಾಗಿರಲಿಲ್ಲ. ಆದರೆ ಅವನು ಪ್ಲಾನ್ ಮಾಡಿಕೊಂಡೇ ಇಂದು ಇಂತಹ ಸಂದರ್ಭವನ್ನು ಸೃಷ್ಟಿಸಿದ್ದಾನೆ ಎಂದು ಅವಳಿಗೆ ಅರ್ಥವಾಗಿತ್ತು. ಅವನು ಹೀಗೆ ಹೇಳುವಾಗ ಅವನ ತುಟಿಗಳು ಅವಳ ಕೆನ್ನೆಯ ಅತಿ ಸಮೀಪದಲ್ಲಿತ್ತು. ಯಾರಾದರೂ ನೋಡಿದರೆ ಅವನು ಅವಳಿಗೆ ಚುಂಬಿಸುತ್ತಿದ್ದಾನೆ ಎಂದುಕೊಳ್ಳಬೇಕು. ಅಷ್ಟು ಸಮೀಪದಲ್ಲಿತ್ತು ಅವನ ತುಟಿಗಳು. ಪಾಪ ಸಮನ್ವಿ ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಸಿಕ್ಕಿಹಾಕಿಕೊಂಡು ಬಿಟ್ಟಿದ್ದಳು.
ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ಈ ಕತೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. Thank you for watching.